ರೀ, ನಂದೊಂದು ಕೋರಿಕೆ ಇದೆ, ನಡ್ಸ್ಕೊಡ್ತೀರಾ?
ಖಂಡಿತವಾಗಿ ನಡ್ಸ್ಕೊಡ್ತೀನಿ ಸೌಂದರ್ಯ, ನಿನ್ನ ಮಾತಿನಂತೆ.
ಅರೆ, ಎಷ್ಟೇ ಕಷ್ಟಗಳು ಎಂಥ ಪರಿಸ್ಥಿತಿನೇ ಬಂದ್ರು ಈ ಅಣ್ಣನ ಅರಮನೆ ಎರಡು ಭಾಗ ಆಗದೆ ಇರೋಗೆ ನೋಡ್ಕೊಳ್ತೀನಿ ಅಂತ ನನಗೆ ಮಾತು ಕೊಡ್ತೀರೇನ್ರಿ?
ಸೌಂದರ್ಯ, ನಿನ್ನ ಮಾತಿನಂತೆ ಎಂತ ಕಠಿಣ ಸಂದರ್ಭ ಬಂದ್ರು ಈ ಮನೆ ಒಡಲು ನಾನು ಅವಕಾಶ ಕೊಡಲ್ಲ ಕಣೆ. ಇದು ನನ್ನ ಎತ್ತ ತಾಯಿ ಮೇಲೆ ಆಣೆ, ಸತ್ಯ ಕಣೇ ಸತ್ಯ.
ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ರೀ, ನನ್ನ ಎಲ್ಲ ಜನ್ಮಕ್ಕೂ ನೀವೇ ನನ್ನ ಗಂಡನಾಗಿ ಸಿಗ್ಲಿ ಅಂತ ನಮ್ಮನೆ ದೇವರಲ್ಲಿ ಸದಾ ಪ್ರಾರ್ಥನೆ ಮಾಡ್ಕೋತೀನಿ ಕಣ್ರಿ. ಅಯ್ಯೋ ಅಯ್ಯೋ, ದಡ್ಡಿ ಅಂದ್ರೆ ದಡ್ಡಿ ರೀ ಸೌಂದರ್ಯ. ನೋಡಿ, ನಿಮ್ ಜೊತೆ ಮಾತಾಡ್ಕೊಂಡೇ ನಿಂತ್ಬಿಟ್ಟೆ. ನಮ್ಮ ಅರ್ಜುನ ಬರೋಷ್ಟ್ರೊಳಗೆ ಅವ್ನಿಗೆ ಆರತಿ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡ್ಕೋಬೇಕು. ನೀವು ಹೋಗಿ ಹೋಗಿ ಬೇಗ ಕರ್ಕೊಂಬನ್ನಿ ಅವನ್ನ.
ಸರಿ ಕಣೆ.
ಇಂದು ಈ ರೂಪಾಯಿ ರಾಜನ ಆಗಮನ ಅಣ್ಣನ ಅರಮನೆಗೆ ಯಾಕೊತ್ತಾ? ಯಾಕೊತ್ತಾ? ನನ್ನ ಮುಖದ ಮೇಲೆ ನಾಣ್ಯ ಎಸೆದು ನನಗೆ ಅವಮಾನ ಮಾಡಿದ ಆ ಶಿವಣ್ಣನ ಹೆಂಡತಿ ಸೌಂದರ್ಯಾಳ ಶೀಲವನ್ನು ಸುಡಲು. ಶಿವ, ಮೊದಲ ಪ್ರವೇಶದಲ್ಲಿ ಗೆಲುವು ನಿನ್ನದಾದರೆ ಇಂದಿನ ಪ್ರವೇಶದಲ್ಲಿ ಗೆಲುವು ನಂದಾಗ್ಲೇಬೇಕು. ಸೌಂದರ್ಯ, ಸೌಂದರ್ಯ,
ಯಾರು? ಓ, ನೀನಾ? ನೀನ್ಯಾಕೆ ಬಂದೆ?
ಕಾರಣವಿಲ್ಲದೆ ಬರೋನಲ್ಲ ಸೌಂದರ್ಯ ಈ ರಾಜ.
ಅದೇನ್ ಕಾರಣ ಅಂತ ಮೊದ್ಲು ಬೊಗಳ್ಬಿಟ್ಟು ತೊಲಗು ಇಲ್ಲಿಂದ ಆಚೆ. ನಿನ್ನ ಹತ್ರ ಮಾತಾಡ್ಕೊಂಡು ನಿಲ್ಲೋಷ್ಟು ಪುರ್ಸೊತ್ ನನಗಿಲ್ಲ. ನನ್ನ ಮೈದ್ನ ಗೆದ್ದು ಬರ್ಬೇಕಾದ್ರೆ ಅವನ್ಗೆ ಆರತಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕು ಗೊತ್ತಾ?
ಆರತಿ ಮನೆಗೆ ಬಂದಿರುವ ಈ ಸಾರ್ತಿಗೆ ಆರತಿ ಎತ್ತೋದನ್ನ ಬಿಟ್ಟು ಮೈದು ನಿನಗೆ ಆರತಿ ಎತ್ತೀನಿ ಅಂತೆಲ್ಲ ಸೌಂದರ್ಯ, ನೀನೆಂತ ಮೂರ್ಖ ಹೆಣ್ಣು.
ಏನೋ ನಿನ್ನ ಮಾತಿನ ಅರ್ಥ?
ಅರ್ಥ ಸೌಂದರ್ಯ, ಸಮಯ ವ್ಯರ್ಥ ಮಾಡದೆ ಅರ್ಥ ಬಿಡಿಸಿ ಹೇಳ್ತೀನಿ ಕೇಳು. ರೂಪರಾಶಿಯ ಸಂಪತ್ತು ನಿಂದು ಎಂದು ನಿನ್ನ ಸೌಂದರ್ಯ ಸಾಮ್ರಾಜ್ಯವನ್ನ ಆಳುವ ಆಸೆ ನಂದು.
ಏ, ಮುಚ್ಚೋ ಬಾಯಿ ನಾಯಿ. ನನ್ನ ಸೌಂದರ್ಯನ ಹೊಗಳೋದಿಕ್ಕೆ ನೀನ್ ಯಾವ ಸೀಮೆ ನಾಯಿನೋ? ಎಂಟಿದೆ ಬಂಟ ನನ್ನ ಗಂಡನಲ್ಲಿ ಎದೆಯಲ್ಲಿ ಧೈರ್ಯ ಇರ್ಬೇಕಾದ್ರೆ ಲಕ್, ನಿನ್ನಂತ 10 ನಾಯಿಗಳು ಬಂದ್ರು ಏನು ಮಾಡೋದಿಕ್ಕಾಗೋದಿಲ್ವೋ? ನೋಡು, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು.
ಸೌಂದರ್ಯ, ಹೊರಟೋಗಲು ಬಂದಿಲ್ಲ. ನಿನ್ನಂತ ಮಾಗಿದ ಹೆಣ್ಣಿನ ಮಾದಕ ಸೌಂದರ್ಯವನ್ನು ಸವಿದು ಸಿಪ್ಪೆ ಮಾಡಲು ಬಂದಿದ್ದೀನಿ.
ಏ ನೋಡು, ಇನ್ನೊಂದ್ಸರಿ ಮರ್ಯಾದಿಂದ ಹೇಳ್ತಾ ಇದ್ದೀನಿ, ನನ್ನ ಗಂಡ ಮೈದುನರು ಮನೆಗೆ ಬರೋಕ್ ಮೊದ್ಲು ಇಲ್ಲಿಂದ ಹೋಗಿ ನಿನ್ನ ಪ್ರಾಣನ ಉಳಿಸ್ಕೊ. ನನ್ನ ಗಂಡ ಬಂದ್ರೆ ಉರುಳಿಸ್ತಾನೆ ನಿನ್ನ ರುಂಡ.
ಸೌಂದರ್ಯ, ನನ್ನನ್ನು ಕಂಡರೆ ನಿನ್ನ ಗಂಡ ಹೆದರಿ ಓಡಿ ಒಬ್ಬ ಷಂಡ.
ಏ, ನನ್ನ ಗಂಡ ಒಬ್ಬ ಸಂಡ ಅಂತ ಕೆಣಕ್ ನೋಡು, ಆಡಿಸ್ತಾನೆ ನಿನ್ನ ರುಂಡ.
ಸೌಂದರ್ಯ, ನಿನ್ನ ಗಂಡನ ಪೌರುಷ ಹೇಳಿದ್ರೆ ಮೆಚ್ಕೊಳ್ಳಕ್ಕೆ ಇಲ್ಲಿ ಹುಚ್ಚರು ಯಾರಿಲ್ಲ. ಅಣ್ಣನರಮನೆಯ ರಾಣಿ ಆಗಿರುವ ನೀನು ಬಯಸಿ ಬಂದರೆ ಇದುವರೆಗೂ ಕಾಣದ ಸುಖವನ್ನ ನಾನ್ ನೀಡ್ತೀನಿ.
ಏ, ನಿನ್ನ ಕಾಣದೇ ಇರೋ ಸುಖಕ್ಕೆ ಬೆಂಕಿ ಹಚ್ಚು. ಯಾವಳು ಬೇಕೋ ನಿನ್ನ ಕಾಣದೇ ಇರೋ ಸುಖ? ನೋಡು, ಯಾವತ್ತಿದ್ರೂ ಹೆಣ್ಣಾದವಳಿಗೆ ತನ್ನ ಗಂಡನೇ ಜೀವ, ಜೀವನ, ಸರ್ವಸ್ವ. ಇಲ್ಲದ ಆಸೆಗಳಿಗೆ ಆಸೆ ಪಟ್ಟ ಹೆಣ್ಣು ಮಣ್ಣಲ್ಲಿ ಮಣ್ಣ ಹೋಗ್ತಾಳೆ. ನೋಡು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮರ್ಯಾದಿಂದ ತೊಲಗೋ ಆಚೆ.
ಜೀವನ ಸೌಂದರ್ಯ, ಜೀವನ ಎಂಬುದು ಯುದ್ಧ. ದುರಾಸೆ, ಅಸೂಯೆ, ಹೊಟ್ಟೆ ಕಿಚ್ಚೆ ತುಂಬಿ ಮೆರಿತಿರುವ ಈ ಸಮಾಜದಲ್ಲಿ ಜೀವನದ ಪಾಠ ನನಗೆ ಬೇಡ. ಸೌಂದರ್ಯ, ಇಂದು ನೀನು ನನ್ನನ್ನು ಸೇರಲು ಸಮ್ಮತಿಸಿದ್ರೆ ಸದ್ದಿಲ್ಲದೆ ಆ ಶಿವಣ್ಣನ ಶಿವನ ಪಾದಕ್ಕೆ ಸೇರಿಸ್ತೀನಿ.
ಶಿವನ್ ಪಾದ ಸೇರ್ಬೇಕಾಗಿರೋದು ನನ್ನ ಗಂಡ ಶಿವಣ್ಣ ಅಲ್ಲ ಕಣೋ, ನೀನು. ಪರಸ್ತ್ರೀನ ತಾಯಿ ಅಂತ ತಿಳ್ಕೊಂಡು ಜೀವನ ಮಾಡೋದ್ ಬಿಟ್ಟು ಅಂತ ಸ್ತ್ರೀ ಮೇಲೆ ಕಣ್ಣಾಕಕ್ ಬಂದಿದ್ಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗಬೇಕು. ನೋಡು, ಇದು ಕರ್ನಾಟಕ. ಕರ್ನಾಟಕದಲ್ಲಿ ತಾಯಿಗೂ ತಾಳಿಗೂ ಅದ್ರದೇ ಆದ ಬೆಲೆ ಅಂತಿದೆ. ನೋಡು, ಈ ತಾಳಿನ ನೋಡಾದ್ರೂ ಇಲ್ಲಿಂದ ಹೊರಟೋಗು.
ತಾಳಿ <laughs> ಸೌಂದರ್ಯ, ತಾಳಿ ಕಟ್ಟಿಸ್ಕೊಂಡವರೆಲ್ಲ ಗರ್ತಿಯರಾಗಿ ಬಾಳ್ತಾ ಇಲ್ಲ. ತಾಳಿ ಕಟ್ಟಿರೋ ಗಂಡ ಇದ್ರು ಆದರ್ತನ ಮಾಡ್ತಿರೋ ಎಷ್ಟೋ ಕನ್ಯೆಗಳಿರುವಾಗ ನಿನ್ನ ಬೋಧನೆ ನನಗೆ ಅವಶ್ಯಕತೆ ಇಲ್ಲ. ಇದೇ ನನಗೆ ವಸ್ತು ಅಲ್ಲ. ನನ್ನ ಸೇಡಿನ ಕಿಡಿ ಹಾರ್ಬೇಕಾದ್ರೆ ಇಂದು ನೀನು ನನ್ನನ್ನ ಸೇರ್ಲೇಬೇಕು. ಬಾರೆ ಬಾರೆ.
ಏಯ್ ಬಿಡ ರಾಕ್ಷಸ, ನನ್ನ ಮೈ ಮುಟ್ಟಿದ್ರೆ ಸರಿ ಇರಲ್ಲ. ತಾಳಿ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಮಚ್ ತಗೊಂಡು ಕೊಚ್ಚಾಕ್ಬಿಡ್ತೀನಿ ಲುಚ್ಚ. ನೋಡು, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನನ್ನ ಗಂಡ ಬರೋ ಮೊದ್ಲು ತೊಲಗೋ ಆಚೆ.
ತೊಲಗಾಚೆ. ಸೌಂದರ್ಯ, ಮಾವಿನ ಗಿಡದೊಳಗೆ ಮಾಗಿ ನಿಂತ ಹಣ್ಣು ನೀನು. ಯೌವನದ ಭಾರಕ್ಕೆ ಬಾಗಿ ತೊಟ್ಟಿಲಲ್ಲಿ ತೂಗುತ್ತಿರುವ ನಿನ್ನ ಸೌಂದರ್ಯ ಸಾಮ್ರಾಜ್ಯವನ್ನ ಹೀರಲು ಬಂದಿರುವ ಗಿಣಿ ನಾನು. ಬಾರೆ ಬಾರೆ ಬಾ.
ನೋಡು, ಒಳ್ಳೆ ಮಾತಲ್ಲ ಹೇಳ್ತಾ ಇದ್ದೀನಿ, ಮನ್ಸಿಲ್ದಿರೋ ಹೆಣ್ಣನ್ ಮೈ ಮೇಲೆ ಬರೋದು ಅಪರಾಧ ಕಣೋ.
ಸರಿ, ನಿನಗೆ ಮನ್ಸಿಲ್ಲ ಅಲ್ವಾ? ಈಗ ಈ ನಾಣ್ಯ ಎಸಿತೀನಿ, ರಾಜ ಬಿದ್ರೆ ನಿನ್ನನ್ನ ಬಿಡೋದಿಲ್ಲ, ರಾಣಿ ಬಿದ್ರೆ ನಿನ್ನನ್ನ ಬಿಟ್ಟೋಗ್ತೀನಿ. ಸೌಂದರ್ಯ, ಬಿದ್ದಿರೋದು ರಾಜ. ನಿನಗೆ ಎರಡು ಅವಕಾಶ. ಒಂದು, ನೀನಾಗೆ ಬಂದು ನನಗೆ ಸುಖ ನೀಡು. ಇನ್ನೊಂದು, ನಿನ್ನ ಸಾವಿಗೆ ನೀನೇ ಕಾರಣ ಅಂತ ಬರೆದಿಟ್ಟು ವಿಷ ಕುಡಿಯೋದು. ನಿನಗೆ ಕೇವಲ 5 ನಿಮಿಷ ಸಮಯ. ಶಿವಣ್ಣ, ನಿನ್ನ ಹೆಂಡತಿಗೆ ಕಾದಿದೆ ಸೂಳೆ ಎಂಬ ಪಟ್ಟ. ಇಲ್ಲ, ನಿನ್ನ ಕೈಯಾರ ಅವಳಿಗೆ ಕಟ್ಟಬೇಕು ಚಟ್ಟ.